ಮೂಡಾ ಪ್ರಕರಣ ಮತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂತೆ ನೈತಿಕತೆ ಆಧಾರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಮತ್ತು ತನಿಖೆಗೆ ಸಹಕರಿಸಬೇಕೆಂದು ವಿಧಾನಸಭೆಯ ಮಾಜಿ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ ಕೆಜಿ ಬೋಪಯ್ಯ ಒತ್ತಾಯಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ನೀಡ್ತಾ ಇರುವ ಸ್ಪಷ್ಟೀಕರಣಗಳು ಹಲವು ಸಂಶಯಗಳಿಗೆ ಎಡೆಮಾಡಿಕೊಟ್ಟಿದೆ. ಹದಿನಾಲ್ಕು ನಿವೇಶನಗಳ ಹಂಚಿಕೆಯಲ್ಲಿ ನಿಯಮ ಉಲ್ಲಂಘನೆಯಾಗಿರುವುದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ಎರಡು ಸಾವಿರದ ಇಪ್ಪತ್ತರ ನಿಯಮಾನುಸಾರ ಮೂಡಾ ಯಾವುದೇ ನಿರ್ಣಯ ಕೈಗೊಂಡರೂ ಅದನ್ನು ಸರ್ಕಾರಕ್ಕೆ ಕಳುಹಿಸಿ ಅನುಮತಿ ಪಡೆಯಬೇಕು. ಆದರೆ ಈ ಪ್ರಕರಣದಲ್ಲಿ ಮೂಡಾ ನಿರ್ಣಯವನ್ನು ಸರ್ಕಾರಕ್ಕೆ ಕಳುಹಿಸಿಯೇ ಇಲ್ಲ ಅಂತ ಆರೋಪಿಸಿದರು.
ಮತ್ತು ನೂರ ಎಂಬತ್ತೇಳು ಕೋಟಿ ನಮಗೆಲ್ಲರಿಗೂ ಗೊತ್ತಿದೆ. ಇದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಒಂದಿಷ್ಟು ಅಷ್ಟು ದೊಡ್ಡ ಮೊತ್ತ ವರ್ಗಾವಣೆ ಆಗಬೇಕಾದ್ರೆ ಸರ್ಕಾರದ ಸರ್ಕಾರದ ಹಣ, ಆರ್ಥಿಕ ಇಲಾಖೆಯ ಸಹಮತ ಅದಕ್ಕೆ ಬೇಕೇ ಬೇಕು. ಅದೇನು ಒಂದು ಲಕ್ಷ ಎರಡು ಲಕ್ಷ ನಾವು ಬೆನಿಫಿಷರಿಗೆ ಕೊಡ್ತೇವಲ್ಲ, ಆಯ್ಕೆ ಮಾಡಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಮುಖಾಂತರ ಟ್ಯಾಕ್ಸಿ ತಗೊಳ್ಳಿಕ್ಕೆ ಬೇರೆ ಬೇರೆ ಎಲ್ಲದಕ್ಕೂ ಕೊಡ್ತೇವೆ, ಅದು ರೆಗ್ಯುಲರ್ ಪ್ರಾಸೆಸ್. ಬಟ್ ಇದು ಒಂದು ಬ್ಯಾಂಕಿಂದ ಇನ್ನೊಂದು ಬ್ಯಾಂಕಿಗೆ ಇನ್ಯಾವುದೋ ಕೆಲವು ಸಂಸ್ಥೆಗಳಿಗೆ ಕೋಟಿಗಟ್ಟಲೆ ಆರ್ಥಿಕ ಇಲಾಖೆ ಒಪ್ಪಿಗೆ ಬೇಕು. ಆರ್ಥಿಕ ಇಲಾಖೆ ಒಪ್ಪಿಗೆ ಕೊಡುವಾಗ ಇವತ್ತು ಮುಖ್ಯಮಂತ್ರಿಗಳ ಅಧೀನದಲ್ಲಿ ಆರ್ಥಿಕ ಇಲಾಖೆ ಇದೆ, ಫೈನಾನ್ಸ್ ಮಿನಿಸ್ಟರ್. ಹಾಗಾಗಿ ಇವರ ಗಮನಕ್ಕೆ ಬಂದೇ ಇದು ಎಲ್ಲವೂ ನಡೆದಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತದೆ. ಈಗಾಗಲೇ ಬಹುಶಃ ಅದಕ್ಕೂ ಎಸ್ ಐ ಟಿ ಒಂದು ಮಾಡಿ ಕೈ ತೊಳಕ ನೋಡಿದ್ರು, ಬಹುಶಃ ಫೈನಾನ್ಸ್ ಮ್ಯಾಟ್ರ್ ಆಗಿದ್ದರಿಂದ ಇ ಡಿ ಇವತ್ತು ಎಂಟ್ರ್ ಆಗಿದೆ. ಈಗಾಗಲೇ ಅದರಲ್ಲಿ ಮೇ ಏನೇನು ಆಗಿದೆ ಅನ್ನುವಂಥದ್ದು ಎಲ್ಲರ ಗಮನದಲ್ಲಿದೆ. ಹಾಗಾಗಿ ಮುಖ್ಯಮಂತ್ರಿಗಳು ಕೂಡ ಇದರಲ್ಲೂ ನೇ ನೇರವಾಗಿ ಭಾಗಿ ಆಗಿದ್ದಾರೆ ಅನ್ನುವಂಥದ್ದು ಸಂಶಯಕ್ಕೆ ಎಡೆ ಮಾಡ್ತದೆ. ಫೈನಾನ್ಸ್ ಅಷ್ಟು ದೊಡ್ಡ ಮೊತ್ತ ಆಗಿದ್ದಕ್ಕೆ ಇದು ಎಲ್ಲವನ್ನು ಪರಿಗಣಿಸಿ ನೈತಿಕತೆಯ ಆಧಾರದಲ್ಲಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ ಪಕ್ಷದ ಕಡೆಯಿಂದ ಮಾಡ್ತಾ ಇದ್ದೇವೆ. ಇವತ್ತು ಅದು ಹೋರಾಟವೂ ಆಗ್ತಾ ಇದೆ. ಕೊಡಗು ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ಕೂಡ ಇದಕ್ಕೆ ಧ್ವನಿಗೂಡಿಸಿ ತಮ್ಮ ಸ್ಥಾನಕ್ಕೆ ಅವರು ತನಿಖೆ ಮುಗಿಯುವಲ್ಲಿವರೆಗೆ ರಾಜೀನಾಮೆ ಕೊಟ್ಟು ಹೋಗಬೇಕು ಅಂತ ಒತ್ತಾಯ ಇದೆ.
ಬಿಜೆಪಿ ಅಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಮಾತನಾಡಿ, ರಾಜ್ಯ ಸರ್ಕಾರದ ಹಗರಣಗಳ ವಿರುದ್ಧ ಬಿಜೆಪಿ ರಾಜ್ಯವ್ಯಾಪಿ ಹೋರಾಟ ನಡೆಸ್ತಾ ಇದೆ. ಈ ಹೋರಾಟವನ್ನು ಹತ್ತಿಕ್ಕುವ ಪ್ರಯತ್ನವಾಗಿ ಸರ್ಕಾರ ಪಕ್ಷದ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರನ್ನು ಬಂಧಿಸಿದೆ. ಅಲ್ಲದೆ ಪ್ರತಿಭಟನೆಗೆ ಅವಕಾಶ ನೀಡದೆ ತಡೆ ಒಡ್ಡುತ್ತಿದೆ ಎಂದರು.
ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಒಂದು ಸಕ್ರಿಯ ವಿರೋಧ ಪಕ್ಷವಾಗಿ ಈ ರೀತಿಯ ಹಗರಣ ಹಗರಣಗಳು ಬೆಳಕಿಗೆ ತರುವಂಥದ್ದು, ಅದನ್ನು ಸಾರ್ವಜನಿಕರ ಮುಂದೆ ಇಡುವಂಥದ್ದು, ಪ್ರತಿಭಟನೆ ಮಾಡುವಂಥದ್ದು ತನ್ನ ಕರ್ತವ್ಯವನ್ನು ಮಾಡ್ತಾ ಬರ್ತಾ ಇದೆ. ಈಗಾಗಲೇ ಎರಡು ಹಗರಣಗಳಲ್ಲಿಯೂ ಈಗ ಒಬ್ಬರು ಸಚಿವರನ್ನ ರಾಜೀನಾಮೆ ಕೊಟ್ಟರು, ಅವರ ಬಂಧನ ಆಗಲಿಲ್ಲ. ಬಂಧನ ಆಗಬೇಕು, ಆ ನಿಗಮದ ಅಧ್ಯಕ್ಷರ ಬಂಧನ ಆಗಬೇಕು. ದೊಡ್ಡದಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ನೇರವಾಗಿ ಹಣಕಾಸು ನಿರ್ವಹಣೆ ಮಾಡ್ತಿರೋದ್ರಿಂದ ಹಣಕಾಸು ಆರ್ಥಿಕ ಸಚಿವರ ಸಚಿವಾಲಯ ಅವರಲ್ಲೇ ಇದೆ. ಇದರಿಂದ ಅವರು ಸಹ ಇದರಲ್ಲಿ ಭಾಗಿದಾರರಾಗಿರೋದ್ರಿಂದ ಅವರು ರಾಜೀನಾಮೆ ನೀಡಿ ಈ ಒಂದು ಇದಕ್ಕೆ ತನಿಖೆಗೆ ಸಹಕಾರ ಮಾಡಬೇಕು.
ಗೋಷ್ಠಿಯಲ್ಲಿ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳಾದ ಮಹೇಶ್ ಜೈನಿ, ಚಲನ್ ಕುಮಾರ್ ಹಾಗೂ ವಕ್ತಾರ ಬಿಕೆ ಅರುಣ್ ಕುಮಾರ್ ಪಾಲ್ಗೊಂಡಿದ್ದರು.